Chaturmasa Mahatme ಅಧ್ಯಾಯ ಎರಡು. ಶ್ರೀ ವರಾಹದೇವರು ಹೇಳುತ್ತಾರೆ, ಇದಾದ ನಂತರ ದಶಮಿ ತಿಥಿಯು ಬಂದಿರುವುದನ್ನು ತಿಳಿದ ನಾನು ಕ್ಷೀರ ಸಮುದ್ರದಲ್ಲಿರುವ ಶ್ವೇತದ್ವೀಪಕ್ಕೆ ಗರುಡರೂಢನಾಗಿ ಹೊರಟು ಹೋದೆನು. ಎಲ್ಲ ದೇವತೆಗಳಿಗೆ ಅವರವರ ಸ್ಥಾನಗಳಿಗೆ ಹೊರಟು ಹೋಗಲು ಆಜ್ಞೆಯನ್ನೂ ನೀಡಿದೆನು. ಸಹಸ್ರ ಫಣಿಯುಳ್ಳ ಶೇಷನಿಗೆ ಕುಂಡಲಾಕಾರವಾಗಿ ವಿಗ್ರಹದಂತೆ ಇರಲು ತಿಳಿಸಿ ಅದರ ಮೇಲೆ ನಾನು ಶ್ರೀದೇವಿ ಮತ್ತು ಭೂದೇವಿಯಿಂದ ಒಡಗೂಡಿ ಏಕಾದಶಿಯ ದಿನ ಮಲಗಿಕೊಂಡೆನು. ಅನಂತರ ಕಾರ್ತೀಕ ಮಾಸದ ಶುದ್ಧ ಏಕಾದಶಿಯ ದಿನದಂದು ನಾನು ಎಚ್ಚೆತ್ತೆನು. ಆಗ ಅಲ್ಲಿದ್ದ ದೇವತೆಗಳು ಮತ್ತು ಮುಕ್ತರಾದವರು ನನ್ನ ಪೂಜೆ ಮಾಡಿದರು. ಏಕಾದಶಿಯ ರಾತ್ರಿ ಶೇಷವು ಕಳೆದ ನಂತರ ಬ್ರಹ್ಮಾದಿ ದೇವತೆಗಳು ನನ್ನ ಹತ್ತಿರ ಪುನಃ ಬಂದು ಭಕ್ತಿಯಿಂದ ನಿರತರಾಗಿ ನಮಿಸಿದರು. ಅಂದಿನಿಂದ ಪ್ರತಿ ಸಂವತ್ಸರದಲ್ಲಿ ಇದೇ ಪ್ರಕಾರ ನಡೆಯುತ್ತಲಿರುತ್ತದೆ. ಧರಣೀದೇವಿ ಕೇಳುತ್ತಾರೆ, ತಿಥಿಗಳಿಗೆ ಏಕಾದಶಿ ಇತ್ಯಾದಿ ಹೆಸರುಗಳು ಹೇಗೆ ಬಂದವು ಮತ್ತು ಅವುಗಳನ್ನು ನಿನಗೆ ಹೇಗೆ ಪ್ರಿಯವಾದವು? ವಿಸ್ತಾರವಾಗಿ ಹೇಳುವಂಥವನಾಗು ಎಂದು ಪ್ರಾರ್ಥಿಸಿದಳು. ಆಗ ಶ್ರೀ ವರಾಹದೇವರು, ಏ ಧರೆ, ಈ ಮೊದಲು ಯಾರೂ ಇಂಥ ಪ್ರಶ್ನೆಯನ್ನು ಮಾಡಿರಲಿಲ್ಲ. ಅತ್ಯಂತ ಗೌಪ್ಯವಾದ ವಿಷಯವಾಗಿದ್ದರಿಂದ ನಾನೂ ಕೂಡ ಇದನ್ನು ಯಾರಿಗೂ ಹೇಳಿರಲಿಲ್ಲ. ಏ ಆದಿಭವೇ ದೇವಿ, ನೀನು ನನಗೆ ಸದಾಕಾಲ ಪ್ರಿಯಳಾಗಿ ಇರುವುದರಿಂದ ಪರಮ ಗೌಪ್ಯವಾದರೂ ನಾನು ನಿನಗೆ ಎಲ್ಲವನ್ನೂ ವಿಸ್ತಾರವಾಗಿ ಹೇಳುತ್ತೇನೆ. ಪೂರ್ವದಲ್ಲಿ ನಾನು ದ್ವಾದಶಾದಿತ್ಯರನ್ನು ನನ್ನೊಂದಿಗೆ ಸೃಷ್ಟಿಸಿದೆನು ಮತ್ತು ಲೋಕದಲ್ಲಿ ಪ್ರಕಾಶವನ್ನು ಉಂಟುಮಾಡಲು ಸೂರ್ಯನಿಗೆ ಆಜ್ಞಾಪಿಸಿದೆನು. ರವಿ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿ ಮೊದಲಾದ ಸಪ್ತಗ್ರಹಗಳನ್ನು, ನಕ್ಷತ್ರಯೋಗ ಮತ್ತು ತಾರೆಗಳ ಮಂಡಲವನ್ನು ಸೃಷ್ಟಿಸಿ ಅವುಗಳನ್ನು ಯಥಾಸ್ಥಾನದಲ್ಲಿರಿಸಿ ಶುಭಾಶುಭ ಫಲಗಳನ್ನು ಕೊಡುವುದಕ್ಕಾಗಿ ಚಕ್ರದಲ್ಲಿ ಭ್ರಮಣ ಮಾಡುತ್ತಾ ಇರುವಂತೆ ಆಜ್ಞಾಪಿಸಿದೆನು. ವ್ಯೋಮಮಂಡಲದಲ್ಲಿ ಮೂರು ನೂರ ಅರವತ್ತು ಭಾಗಗಳಿವೆ. ಗ್ರಹಗಳಲ್ಲಿ ಚಂದ್ರನ ಗತಿಯು ಎಲ್ಲಕ್ಕಿಂತಲೂ ಅಧಿಕವಾಗಿದ್ದು ರವಿಯ ಗತಿಯು ಚಂದ್ರನ ಗತಿಗಿಂತ ಮಂದವಾಗಿದೆ. ಎರಡೂ ಗ್ರಹಗಳು ಒಂದಾದಾಗ ಅಮಾವಾಸ್ಯೆಯಾಗುವುದು. ಯಾವಾಗ ಅವರೀರ್ವರ ಮಧ್ಯದಲ್ಲಿ ಹನ್ನೆರಡು ಭಾಗ ಅಥವಾ ಅಂಶಗಳ ಅಂತರವಿರುತ್ತದೆಯೋ ಅಂದಿನ ದಿನವನ್ನು ಪ್ರತಿಪದ ಎಂದು ಕರೆಯುವರು. ಪ್ರತಿಪದೆಯ ಅಂತ್ಯಭಾಗದಲ್ಲಿ ಚಂದ್ರನು ಕಾಣಿಸಿಕೊಳ್ಳುವನು. ಪ್ರತಿ ಹನ್ನೆರಡು ಭಾಗಗಳ ಅಂತರ ಹೆಚ್ಚುತ್ತಾ ಹೋದಂತೆ ಒಂದೊಂದು ತಿಥಿಯೂ ಉಂಟಾಗುತ್ತದೆ. ರವಿಮಂಡಲದಿಂದ ಚಂದ್ರನು ದೂರ ದೂರ ಹೋದಂತೆಲ್ಲ ಅವನಲ್ಲಿ ಕಲೆಗಳು ಪ್ರಾಪ್ತವಾಗಿ ಹೆಚ್ಚುತ್ತಾ ಹೋಗುತ್ತವೆ.
ರವಿಚಂದ್ರರು ಸಮ್ಮುಖ ಅಂದರೆ ಎದುರು ಬದುರಾಗಿ ಎಂದು ಬರುವರೋ ಅಂದು ಪೌರ್ಣಿಮೆ ತಿಥಿ ಅರ್ಥಾತ್ ಹುಣ್ಣಿಮೆಯು ಬರುವುದು. ಅನಂತರ ಪುನಃ ಪೌರ್ಣಿಮೆಯ ಅಂತ್ಯಭಾಗದಿಂದ ರವಿಯ ಸಮೀಪಕ್ಕೆ ಹೋಗುವ ಚಂದ್ರನಿಗೆ ಕಾಲಕ್ಷಯವು ಉಂಟಾಗುತ್ತಾ ಹೋಗುವುದರಲ್ಲಿ ಸಂಶಯವೇ ಇಲ್ಲ. ಹನ್ನೆರಡು ಭಾಗಗಳ ಅಂತರದಿಂದಾಗುವ ಪ್ರತ್ಯೇಕ ತಿಥಿ ಉಂಟಾಗುವುದು. ಒಟ್ಟು ಮೂವತ್ತು ತಿಥಿಗಳು ಆಗುವವು. ಈ ಮೂವತ್ತು ತಿಥಿಗಳು ಸೇರಿ ಒಂದು ಮಾಸವೆಂದೂ, ಒಂದು ಮಾಸದಲ್ಲಿ ಎರಡು ಪಕ್ಷಗಳಿರುತ್ತವೆ ಎಂದು ಲೋಕದಲ್ಲಿ ಪ್ರಸಿದ್ಧವಾಗಿದೆ. ಚಂದ್ರನ ಕಲೆಗಳು ವರ್ಧಿಸುತ್ತಾ ಹೋಗುವ ಪಕ್ಷವು ಶುಕ್ಲಪಕ್ಷವೆಂತಲೂ, ಕ್ಷೀಣವಾಗುತ್ತಾ ಹೋಗುವ ಪಕ್ಷವು ಕೃಷ್ಣಪಕ್ಷವೆಂದೂ ಕರೆಯಲ್ಪಡುತ್ತವೆ. ಪೂರ್ವದಲ್ಲಿ ಒಂದು ಬಾರಿ ದೇವತೆಗಳು ಮತ್ತು ಪಿತೃಗಳು ಎಲ್ಲರೂ ನನ್ನ ಬಳಿಗೆ ಬಂದು, ಭಗವಾನ್, ನಮ್ಮ ಸಮಯವನ್ನು ನಿರ್ದಿಷ್ಟಪಡಿಸು. ಯಾವ ಕಾಲದಲ್ಲಿ ಯಾವ ದೇವತೆಯನ್ನು ಮಾನವರು ಅರ್ಚಿಸಬೇಕು, ಅಂದರೆ ಅವರು ಭಕ್ತಿಯಿಂದ ಮಾಡಲ್ಪಟ್ಟ ಪೂಜೆಯನ್ನು ನಿರ್ದಿಷ್ಟವಾದ ದೇವತೆಯು ಸ್ವೀಕರಿಸಲು ಸಾಧ್ಯವಾಗುವುದು ಎಂದು ಪ್ರಾರ್ಥಿಸಿದರು. ಈ ಪ್ರಕಾರ ಅವರ ಮಾತು ಕೇಳಿ ಈ ವಿಷಯದಲ್ಲಿ ನಾನು ಒಂದು ನಿಯಮವನ್ನು ರೂಪಿಸಿದೆನು. ಸಾಮಾನ್ಯ ರೂಪದಿಂದ ಶುಕ್ಲಪಕ್ಷವನ್ನು ದೇವತೆಗಳಿಗಾಗಿ ಮೀಸಲಾಗಿಟ್ಟು ಪಿತೃಗಳಿಗೆ ಕೃಷ್ಣಪಕ್ಷವನ್ನು ನಿಗದಿಪಡಿಸಿದೆನು. ಅದರಲ್ಲೂ ಕೃಷ್ಣಪಕ್ಷದ ಅಂತಿಮ ತಿಥಿಯಾದ ಅಮಾವಾಸ್ಯೆಯನ್ನು ಪಿತೃಗಳಿಗೆ, ಶುಕ್ಲಪಕ್ಷದ ಅಂತಿಮ ತಿಥಿಯಾದ ಪೌರ್ಣಿಮೆಯನ್ನು ದೇವತೆಗಳಿಗೆ ನಿಗದಿಪಡಿಸಿದೆನು. ಎರಡೂ ಪಕ್ಷಗಳಲ್ಲಿ ಬರುವ ದಶಮಿ, ಏಕಾದಶಿ ಮತ್ತು ದ್ವಾದಶಿ ಈ ತಿಥಿತ್ರಯವನ್ನು ವಿಶೇಷವಾಗಿ ನನಗೋಸ್ಕರ ಇಟ್ಟುಕೊಂಡೆನು. ಶುಕ್ಲಪಕ್ಷದ ಪ್ರತಿಪದೆಯನ್ನು ಅಗ್ನಿಗೆ, ದ್ವಿತೀಯವನ್ನು ಬ್ರಹ್ಮದೇವನಿಗೆ, ತೃತೀಯವನ್ನು ಪಾರ್ವತಿಗೆ, ಚತುರ್ಥಿಯನ್ನು ಗಣೇಶನಿಗೆ, ಪಂಚಮಿಯನ್ನು ಶೇಷಾದಿ ಸರ್ವನಾಗರಿಗೆ, ಷಷ್ಠಿಯನ್ನು ಸ್ಕಂದನಿಗೆ ಮತ್ತು ಇಂದ್ರನಿಗೆ, ಸಪ್ತಮಿಯನ್ನು ಭಾಸ್ಕರನಿಗೆ ಮತ್ತು ವಿಶ್ವದೇವತೆಗಳಿಗೆ, ಅಷ್ಟಮಿಯನ್ನು ಸೋಮನಿಗೆ, ನವಮಿಯನ್ನು ಮಹಾಲಕ್ಷ್ಮಿ, ವಾಯು, ವರುಣ, ದುರ್ಗಾ, ಸರಸ್ವತಿಯರಿಗೆ ನಿರ್ದಿಷ್ಟಪಡಿಸಿದೆನು. ತ್ರಯೋದಶಿಯನ್ನು ಕುಬೇರ ಮತ್ತು ಗರುಡರಿಗೆ, ಚತುರ್ದಶಿಯನ್ನು ಮರುದ್ಗಣಗಳಿಗೆ ಮತ್ತು ಯಮದೇವನಿಗೆ ಕೊಟ್ಟೆನು. ಕೃಷ್ಣಪಕ್ಷದ ಚತುರ್ದಶಿಯನ್ನು ಮಹಾರುದ್ರನಿಗೆ ಕೊಟ್ಟೆನು. ಶೇಷ ದಶಮ್ಯಾದಿ ದಿನತ್ರಯಗಳು ನನಗೆ ಅತ್ಯಂತ ಪ್ರಿಯವಾದವುಗಳಾಗಿವೆ. ಪೂರ್ಣಿಮೆಯನ್ನು ವಿಶೇಷವಾಗಿ ದೇವತೆಗಳಿಗೆ, ಪಿತೃದೇವತೆಗಳಿಗೆ ದರ್ಶ ಅಮಾವಾಸ್ಯೆಯನ್ನು ನಿಗದಿಪಡಿಸಿದೆನು. ನನ್ನ ಪ್ರೀತ್ಯರ್ಥವಾಗಿ ಎಲ್ಲರೂ ಈ ವ್ರತವನ್ನು ಪ್ರಯತ್ನಪೂರ್ವಕವಾಗಿ ಆಚರಿಸಬೇಕು.
ಅನ್ಯ ದೇವತೆಗಳ ಭಕ್ತರಾದವರೂ ಕೂಡ ಈ ವ್ರತವನ್ನು ತಪ್ಪದೇ ಆಚರಿಸಬೇಕು. ಸರ್ವದೇವತೆಗಳಿಂದ ಉಪಾಸ್ಯನಾದ ಕಾರಣ ನನ್ನ ಈ ವ್ರತವನ್ನು ಆಚರಿಸದಿದ್ದರೆ ಸಕಲ ದೇವತೆಗಳ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಅವರಲ್ಲಿ ಸ್ಥಿತನಾಗಿ ಇದ್ದುಕೊಂಡು ಭಕ್ತರಿಗೆ ಉತ್ತಮ ಫಲಗಳನ್ನು ಕೊಡುತ್ತೇನೆ. ಸರ್ವಯಜ್ಞಗಳ ಭೋಕ್ತ ಮತ್ತು ಪ್ರಭುವು ನಾನೇ ಆಗಿರುವೆನು. ಆಯಾ ದೇವತೆಗಳಲ್ಲಿದ್ದುಕೊಂಡು ಆಯಾ ಭಕ್ತರಿಗೆ ಅವರವರ ಕರ್ಮಾನುಸಾರ ಆಯಾ ಕಾಲಗಳಲ್ಲಿ ಫಲವನ್ನು ಕೊಡುತ್ತೇನೆ. ಸಾಕ್ಷಾತ್ ನನ್ನನ್ನೇ ಭಜಿಸುವವರಿಗೆ ತಕ್ಷಣವೇ ಫಲಗಳನ್ನು ಕೊಡುತ್ತೇನೆ. ಕಾರಣ ನನ್ನ ಪ್ರೀತ್ಯರ್ಥವಾಗಿಯೇ ಕರ್ಮಗಳನ್ನು ಆಚರಿಸಬೇಕು. ಯಾರಿಗೂ ಇದುವರೆಗೆ ಹೇಳದಿದ್ದ ಗುಹ್ಯವಾದ ವಿಷಯಗಳನ್ನು ನಿನಗೆ ತಿಳಿಸಿದ್ದೇನೆ. ಅವೆಲ್ಲವುಗಳನ್ನು ಸಮಗ್ರವಾಗಿ ಅರಿತುಕೊಂಡು ಮತ್ತಿನ್ನೇನು ಕೇಳಬೇಕೆಂದಿರುವೆ ಎಂದು ವರಾಹದೇವರು ಧರಣಿಯನ್ನು ಪುನಃ ಪ್ರಶ್ನಿಸಿದರು ಎಂಬಲ್ಲಿಗೆ ಶ್ರೀ ವರಾಹ ಪುರಾಣಾಂತರ್ಗತ ಚಾತುರ್ಮಾಸ ಮಹಾತ್ಮೆಯ ಎರಡನೇ ಅಧ್ಯಾಯವು ಸಮಾಪ್ತವಾಯಿತು. ಧನ್ಯವಾದಗಳು.